बीजापुर में कर्नाटका मुल्ला एसोसिएशन की ओर से बड़ा ऐलान बीजापुर शहर के सिंदगी तालुका में अप्रैल सात को कर्नाटका मुल्ला एसोसिएशन के तालुका कचहरी में कर्नाटका मुल्ला एसोसिएशन के तालुका अध्यक्ष डॉक्टर अबूबकर मुल्ला और तालुका कार्यदर्शी अब्दुल मुल्ला और यूसुफ़ मुल्ला ने प्रेस कॉन्फ्रेंस बुलाकर वक्फ संशोधन बिल के खिलाफ आवाज़ उठाई सिंधी तालुका के अध्यक्ष डॉक्टर अबूबकर मुल्ला ने वक्फ संशोधन बिल की निंदा की और कहा कि यदि आप इस्लामी शरीयत में हस्तक्षेप करेंगे तो भारत के मुसलमान इस विषय को बर्दाश्त नहीं करेंगे संगठना तालुका कार्यदर्शी अब्दुल मुल्ला ने कहा कि आने वाले दिनों में वक्फ बिल के खिलाफ सिंधी शहर में मुला एसोसिएशन की तरफ से ज़ोरदार संघर्ष और प्रतिभटना किया जाएगा इस अवसर पर एक और तालुका कार्यदर्शी श्री यूसुफ मुल्ला भी उपस्थित थे ಅಸ್ಲಾಂ ಅಲೈಕುಂ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಸಿಂಧಿ ತಾಲೂಕು ಘಟಕದ ವತಿಯಿಂದ ನಾನು ತಾಲೂಕು ಅಧ್ಯಕ್ಷನಾಗಿ ಡಾಕ್ಟರ್ ಅಬೂಬಕರ್ ಮುಲ್ಲಾ ಹಾಗೂ ನಮ್ಮ ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀ ಅಬ್ದುಲ್ ಮುಲ್ಲಾ ಹಾಗೂ ಇನ್ನೋರ್ವ ಕಾರ್ಯದರ್ಶಿಯಾದಂತಹ ಶ್ರೀ ಯೂಸುಫ್ ಮುಲ್ಲಾ ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸುತ್ತ ಈ ಒಂದು ದೇಶದಲ್ಲಿ ನಡೆದಂತಹ ಬೆಳವಣಿಗೆಯನ್ನು ವಕ್ಫ್ ಕಾಯ್ದೆಯ ವಿರುದ್ಧ ನಾವು ಬಿಲ್ಲನ್ನು ಪಾಸಾಗಿದೆ ಇದರ ಕುರಿತು ನಮ್ಮ ಸಂಘಟನಾ ಕಾರ್ಯದರ್ಶಿಯಾದಂತಹ ಶ್ರೀ ಅಬ್ದುಲ್ ಮುಲ್ಲಾ ಅವರು ಮಾತನಾಡಲಿದ್ದಾರೆ ಅಸ್ಸಾಂ ಇವತ್ತು ಶೃಮಗಿ ತಾಲೂಕಿನ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ವತಿಯಿಂದ ಈ ನಮ್ಮ ಭಾರತ ದೇಶದಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನು ಪಾಸ್ ಆಗಿದೆ ಅದ್ರ ಮೇಲೆ ಒಂದೆರಡು ಮಾತನ್ನು ಹೇಳಕ್ಕೆ ನಾವು ಇಷ್ಟಪಡ್ತೇವೆ ಅನ್ಯಾಯ ಮಾಡುವ ಮೂರ್ಖ ಅನ್ಯಾಯ ಮಾಡುವ ಮೂರ್ಖ ಅನ್ಯಾಯ ಸಹಿಸುವ ಮಹಾಮೂರ್ಖ ಅಂತಕ್ಕಂಥ ಮಾತನ್ನು ಹೇಳಿದ ಭಾರತ ರತ್ನ ದೀನದಲಿತರ ಹೋರಾಟಗಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಒಂದು ಇವತ್ತು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನು ಪಾಸ್ ಆಗಿದೆ ಐದು ರಾಜ್ಯಗಳಲ್ಲಿ ಇಂಡಿಯಾ ಒಳಗೆ ಐದು ರಾಜ್ಯಗಳಲ್ಲಿ ವಕ್ಫ್ ಆಸ್ತಿ ಏನಿದೆ ಜಾಸ್ತಿ ಇರೋದು ಅದು ಆ ಐದು ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕದ್ದು ಒಂದು ಭಾಗ ಆಂಧ್ರ ಪ್ರದೇಶ ಆಗಲಿ ತೆಲಂಗಾಣ ಆಗಲಿ ಇದೆಲ್ಲ ಹಿಂಗ ಯು ಪಿ ಆಗಲಿ ಇಲ್ಲೆಲ್ಲ ನಮ್ಮ ವಕ್ಫ್ ಆಸ್ತಿಯನ್ನು ಜಾಸ್ತಿ ಇದೆ ಈ ವಕ್ಫ್ ಆಸ್ತಿ ಮೇಲೆ ಈಗ ದುಷ್ ಕೆಲವೊಬ್ರು ದುಷ್ಟರ ಕಣ್ಣು ಬಿದ್ದಿದೆ ಅಂದರೆ ನಮ್ಮ ಇಂಡಿಯಾದ ಪ್ರಧಾನಮಂತ್ರಿಗಳಾಗಲಿ ಅಮಿತ್ ಶಾ ಅವರಾಗಲಿ ಕಿರಣ್ ಅವರಾಗಲಿ ಈಗಾಗಲೇ ಏನು ವರ್ಕ್ಸ್ ಅಮೆಂಡ್ಮೆಂಟ್ ಬಿಲ್ ಏನು ಪಾಸ್ ಮಾಡಿದ್ದಾರೆ ಹೇಳಿದಾರಲ್ಲ ಇಷ್ಟು ದಿನ ಮುಸಲ್ಮಾನರ ಬಗ್ಗೆ ಕೆಟ್ಟದಾಗಿ ವಿಚಾರ ಮಾಡೋರು ಇವತ್ತು ವಕ್ಫ್ ಬಗ್ಗೆ ಯಾಕೆ ನೀವು ಈ ಬಗ್ಗೆ ಇಟ್ಕೊಂಡು ಮುಸಲ್ಮಾನರ ಬಡವರ ಬಗ್ಗೆ ನಾವು ವಿಚಾರ ಮಾಡ್ತೀವಿ ಅಂತ ಹೇಳ್ತೀರ ಎಲ್ಲಾದ್ರೂ ರೋಡ್ ಮೇಲೆ ದಿಲ್ಲಿಯಲ್ಲಿ ನಮಾಜ್ ಮಾಡುವಾಗ ರೋಡ್ ಮೇಲೆ ನಮಾಜ್ ಮಾಡುವಾಗ ನೀವು ಕಾನೂನ ಕಾನೂನು ಕಾನೂನು ಚೌಕಟ್ಟಿನಲ್ಲಿ ಕಳಿಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಳಿಸಿ ಅವ್ರಿಗೆ ಒದ್ದಿ ಅಭ್ಯಸಕ್ಕೆ ಕಳಿಸ್ತೀರಿ ನೀವು ಅವಾಗೆಲ್ಲ ಹೋಗಿತ್ತು ನಿಮ್ಗೆ ಮುಸಲ್ಮಾನ ಕಾಳಜಿ ಈಗ ಯಾಕೆ ಬರ್ತಾ ಇದೆ ನಿಮಗೆ ಯಾರಾದ್ರೂ ಯು ಪಿ ಯಲ್ಲಿ ಒಂದ್ ಯಾವ್ದಾದ್ರು ಚಿಕ್ಕ ಚಿಕ್ಕ ಆರೋಪಲ್ಲಿ ಸಿಗ್ಬಿದ್ರೆ ಅವನ ಮನೆಯನ್ನು ಧ್ವಂಸ ಮಾಡಕ್ಕೆ ಕಳಿಸ್ತಾರೆ ಜೆ ಸಿ ಬಿ ಸಿಬಂಸ ಮಾಡಕ್ಕೆ ಮನಿ ಧ್ವಂಸ ಮಾಡಕ್ಕೆ ಕಳಿಸ್ತೀರಾ ಅವಾಗೆಲ್ಲ ಹೋಗಿತ್ತು ನಿಮ್ಗೆ ಬಡವರ ಬಗ್ಗೆ ವಿಚಾರಣೆ ಮಾಡೋದು ಇವಾಗ ಯಾಕೆ ನೀವು ಬಡವರ ಬಗ್ಗೆ ಯೋಚನೆ ಮಾಡ್ತೀವಿ ನಾವು ಬಡವರಿಗೆ ಆಸ್ತಿ ವಕ್ಫ ಆಸ್ತಿಯನ್ನು ಬಡವರಿಗೆ ಉಪಯೋಗ ಆಗ್ಲಿ ಅಂತ ನಾವು ಈ ತರ್ತಾ ಇದೀವಿ ಅಂತ ಹೇಳ್ತಿದೀರ ಅದು ನೀವು ವಕ್ಫ್ ಬಿಲ್ ಅನ್ನು ಜಾರಿ ಮಾಡಿ ಏನ್ ಮಾಡೋರಿದ್ದೀರಾ ನೀವು ನಮ್ಮ ಆಸ್ತಿಯನ್ನು ಕಳ್ಸಿಕೊಂಡು ಏನ್ ಮಾಡೋರಿದ್ದೀರ ತಮ್ಮ ಅಂಡ್ರಲ್ಲಿ ತೊಳೋರು ಹಾ ನಿಮ್ಮ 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 ನಮ್ಮ ನಮ್ಮ ಸಂಸ್ಕೃತಿನೇ ಬೇರೆ ಇದೆ ಇಸ್ಲಾಂ ಧರ್ಮದಲ್ಲಿ ನೀವು ಇಂಟರ್ಫಿಯರ್ ಆಗ್ತಾ ಇದ್ದೀರಾ ನಮ್ಮ ಇಸ್ಲಾಂ ನಮ್ಮ ನವಿ ನಬಿ ಕಾಲದಿಂದ ಏನು ಜರುಕೊಂಡು ಇಲ್ಲಿ ಜನ ಬಂದಿದೆ ಅದನ್ನು ನೀವು ಮುರಿತಾ ಇದ್ದೀರಾ ಇಸ್ಲಾಂ ಧರ್ಮಕ್ಕೆ ನೀವು ಧಕ್ಕೆ ತರ್ತಾ ಇದ್ದೀರಾ ಹಿಂದೂ ಮುಸ್ಲಿಂ ಮಾಡಿ ಹಿಂದೂ ಮುಸ್ಲಿಂ ಅವರಿಗೆ ಜಾತಿ ಜಾತಿಯಲ್ಲಿ ಜಗಳ ಹಚ್ಚು ಕೆಲಸ ಮಾಡ್ತಾ ಇದ್ದೀರ ನೀವು ನೀವು ವಕ್ಫ್ ಬಿಲ್ ಜಾರಿ ಮಾಡಿ ಬಡವರಿಗೆ ಮುಸ್ಲ್ಮಾನ್ ಬಡವರಿಗೆ ಸಹಾಯ ಮಾಡ್ತಾ ಇಲ್ಲ ನೀವು ವಕ್ಫ್ ಬಿಲ್ ಇಂದ ಬಡವ್ ಮುಸಲ್ಮಾನರಿಗೆ ಸಹಾಯ ಮಾಡ್ತೀರಾ ನೀವು ನಿಮ್ಮ ಕೈಯಿಂದ ವಕ್ಫ್ ಬಿಲ್ ಬಿಟ್ಟು ಬೇರೆ ಬೇರೆ ರೀತಿ ಇಲ್ವಾ ಬಡವರಿಗೆ ಸಹಾಯ ಮಾಡೋಕೆ ಅಮಿತ್ ಶಾ ಅವರಾಗ್ಲಿ ಅವರಾಗ್ಲಿ ನಮ್ಮ ಕಿರಣ್ ಅವರಾಗ್ಲಿ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ ನಮ್ಮ ಸಿಂದ ಆಗ್ಲಿ ಬಿಜಾಪುರ ಡಿಸ್ಟಿಕ್ ಅಲ್ಲಿ ಸಿಂಧಿಯಲ್ಲೂ ಕೂಡ ಆಸ್ತಿ ಇದೆ ಈ ಪ್ರತಿಯೊಂದು ಕಂಟ್ರಿಯಲ್ಲಿ ಇದೆ ಪ್ರತಿಯೊಂದು ರಾಜ್ಯದಲ್ಲೂ ಇದೆ ನೀವು ಬಡವರಿಗೆ ಬಡವರಿಗೆ ದಾನ ಮಾಡ್ತಾ ಇದ್ದೀರಾ ಇಲ್ಲ ನೀವು ಏನ್ ಮಾಡ್ತಾ ಇದ್ದೀರಾ ಹಿಂದೂ ಮುಸ್ಲಿಮರು ಜಗಳ ಹಾಸ್ತಾ ಇದೀರಾ ಈ ವಕ್ಫ್ ಬಿಲ್ ಅನ್ನು ಜಾರಿ ಮಾಡಿ ಈ ಕಮಿಟಿಯಲ್ಲಿ ನಾಲ್ಕು ಹಿಂದೂ ಇಬ್ರು ಮಹಿಳೆಯರು ಇಬ್ರು ಮಹಿಳೆಯರು ಇರಬೇಕು ಹಿಂದೂ ಮಹಿಳೆಯರು ಇಬ್ರು ಮುಸ್ಲಿಮಾನ್ ಮಹಿಳೆಯರು ಇರಬೇಕು ಇದೆಲ್ಲ ಮಾಡಿ ಮಾಡಿ ನೀವೇನ್ ಮಾಡ್ತಾ ಇದ್ದೀರಾ ನೀವು ದೇಶವನ್ನು ಉದ್ಧಾರ ಮಾಡ್ತಾ ಇಲ್ಲ ದೇಶವನ್ನು ನಾಶ ಮಾಡ್ತಾ ಇದ್ದೀರ ನೀವು ಪಕ್ಕಾ ತಲೆಕೊಂಡ್ರಿ ನೀವು ದೇಶದಲ್ಲಿ ದೇಶದಲ್ಲಿ ಹಿಂದೂ ಮುಸ್ಲಿಮ್ ಅನ್ನೋದು ಹುಟ್ಟಿದ ಹಾಕಿದ್ದೆ ಬಿಜೆಪಿಯವರು ನಮ್ಮ ಊರಲ್ಲೂ ಬಿಜೆಪಿಯವ್ರು ಇದ್ದಾರೆ ಮುಸ್ಲಿಮರು ಹಿಂದೂ ಮುಸ್ಲಿಮ್ ಎಲ್ಲರೂ ಕೂಡಿ ಇರ್ತೀವಿ ನಾವು ನೀವು ಅಲ್ಲಿ ಏನು ಕೇಂದ್ರದಲ್ಲಿ ಕೂತು ಮಾಡ್ತಾ ಇದ್ದೀರಲ್ಲ ಪೂರಾ ಇಂಡಿಯಾದಲ್ಲಿ ಬೆಂಕಿ ಹೆಚ್ಚು ಕೆಲಸ ಮಾಡ್ತಾ ಇದ್ದೀರ ವಕ್ ಆಸ್ತಿಯನ್ನು ನೀವು ಏನು ಬಿಲ್ ಈಗೇನು ಜಾರಿ ಮಾಡಿದ್ದೀರಾ ಬಿಲ್ ಅನ್ನು ವಾಪಸ್ ತಗೊಳ್ಬೇಕು ಇಲ್ಲ ಅಂದ್ರೆ ನಾವು ನಾವು ನಾಳೆ ಮುಂದೆ ಬರುವ ದಿನದಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಮುಂದಿನ ಬರೋ ಕಾಲದಲ್ಲಿ ನಿಮ್ಗೆ ಭಾರಿ ಹಿನ್ನಡೆ ಆಗುತ್ತೆ ನೀವು ಮುಸಲ್ಮಾನರಿಗೆ ಬಹಳ ಧಕ್ಕೆ ತರ್ತಾ ಇದ್ದೀರಾ ಟಾರ್ಗೆಟ್ ಮಾಡಿ ಮಾಡಿ ಮುಸಲ್ಮಾನರ ಮೇಲೆ ತರ್ತಾ ಇದ್ದೀರಾ ನೀವು ನೋಡಿ ಇದು ನೀವು ಮಾಡೋದನ್ನ ನಾನು ಈ ವಿ ಬಿಲಿಯನ್ ಜಾರಿ ಆಗಿದೆ ನಮ್ಮ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ವತಿಯಿಂದ ಈ ಮಾತನ್ನು ಹೇಳಕ್ಕೆ ನಾವು ಬೈಟ್ ಕೊಡೋಕ್ಕೆ ನಾವು ಕರೆದಿದೀವಿ ನೀವು ಇಂಡಿಯಾದಲ್ಲಿ ಜಾಗೃತರಾಗಬೇಕು ಎಲ್ಲಾ ಮುಸಲ್ಮಾನರು ಎಲ್ಲ ಮುಸಲ್ಮಾನ ಒಗ್ಗಟ್ಟಾಗಬೇಕು ಈಗಾದ್ರೂ ಒಗ್ಗಟ್ಟಾಗಿ ಬೇರೆ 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 ಆಗಿ ಉಳಿಬೇಡಿ ಒಂದಾಗ್ರಿ ಒಂದ್ ಒಂದಾಗಿ ಎಲ್ಲರೂ ಒಗ್ಗಟ್ಟಾದ್ರೆ ಯಾರು ಏನು ಮಾಡಕೊಳಕ್ ಆಗಲ್ಲ ಅದು ನಿಂತು ನೀವು ಕೋರ್ಟಿಗೆ ಹಾಕ್ರಿ ಕೋರ್ಟಿ ಸುಪ್ರೀಂ ಕೋರ್ಟಿಗೆ ಹೋಗಿ ನಾವು ಹೋರಾಟ ಮಾಡೋಣ ಬಿಲ್ ಜಾರಿ ಆದ್ರೆ ಭಯ ಪಡಕ ಭಯ ಪಡೋ ಅವಶ್ಯಕತೆ ಇಲ್ಲ ಅದ್ರ ಬಗ್ಗೆ ನಾವು ಹೋರಾಟ ಮಾಡಿ ಆ ಬಿಲ್ ಅನ್ನು ತಡೆಯೋಕೆ ಪ್ರಯತ್ನ ಮಾಡೋಣ ಅಲ್ಲ ನಮ್ಗೆ ಸಾಥ್ ಅಂತ ವಿಶ್ವಾಸ ಇದೆ ಈಗ ಏನಾಗಿದೆ ಅಂತಂದ್ರೆ ನಾನು ಕರ್ನಾಟಕ ಮೂಲ ಅಸೋಸಿಯೇಷನ್ ವತಿಯಿಂದ ನಾನು ಮುಸಳೆ ಕಣ್ಣೀರು ಹಾಕಿರುವಂತಹ ಕೇಂದ್ರ ಸರ್ಕಾರದ ರಾಜಕಾರಣಿಗಳಿಗೆ ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೇನೆ ಅಂತಂದರೆ ಯಾವುದೇ ಸಂದರ್ಭದಲ್ಲಿಯೂ ನಾನು ಪ್ರತಿಯೊಂದರಲ್ಲಿಯೂ ಸಹಿತ ನಾವು ರಾಜಿ ಆಗ್ರಹಿಸಿದ್ದೇವೆ ಆದರೆ ಶರೀರದಲ್ಲಿ ನೀವು ಏನಾದರೂ ನೀವು ಒಪ್ಪಂದಕ್ಕೆ ನೀವು ಕೈ ಹಾಕಿದೆಯಾ ಅದಲ್ಲಿ ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ರಾಜಿ ಆಗೋದಿಲ್ಲ ಕರ್ನಾಟಕ ಮೂಲ ಅಸೋಸಿಯೇಷನ್ ಸಿಂಧಿ ಘಟಕ ವತಿಯಿಂದ ಈ ಒಂದು ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದು ಈ ಒಂದು ವಫ್ ಕಾಯ್ದೆ ಬಿಲ್ಲನ್ನು ಅನ್ನು ವಿರೋಧವಾಗಿ ಈ ಒಂದು ಮಾಧ್ಯಮ ಗೋಷ್ಠಿಯನ್ನು ನಾವು ಕರೆದಿದ್ದೇವೆ ಈ ಒಂದು ಮಾಧ್ಯಮ ಮುಖಾಂತರ ಕೇಳಿಕೊಳ್ಳೋದು ಇಷ್ಟೇ ಭಾರತ ದೇಶದ ಮುಸಲ್ಮಾನರು ಎಲ್ಲದಕ್ಕೂ ರಾಜ್ಯ ಆದರೂ ಸಹಿತ ನಮ್ಮ ಷರ್ಯತಿಯಲ್ಲಿ ನೀವು ಏನಾದರೂ ಕೈ ಹಾಕಿದ್ದಾದಲ್ಲಿ ನಾವು ಯಾವುದೇ ಕಾರಣಕ್ಕೂ ನಾವು ಸಹಿಸ್ಕೊಳ್ಳೋಕ್ಕೆ ತಯಾರಿಲ್ಲ ಮುಂದೆ ಬರುವಂತಹ ದಿನಗಳಲ್ಲಿ ಪ್ರತಿಭಟನೆ ಉಗ್ರವಾಗಿರುತ್ತದೆ ಈ ಒಂದು ಅಮೆಂಡ್ಮೆಂಟ್ ನಾನು ವಾಪಸ್ ಪಡೆದೇ ಇದ್ದಲ್ಲಿ ಈ ಒಂದು ಭಾರತ ದೇಶಕ್ಕೆ ಒಂದು ದುರ್ಬಲ ಆಗಲಿಕ್ಕೆ ಕಾರಣ ನೀವೇ ಆಗ್ತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ ಈ ಒಂದು ನಮ್ಮ ಮೇಲೆ ಯಾಕೆ ಇಷ್ಟ ಕಾಳಜಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ ನಮ್ಮ ಬಗ್ಗೆ ಕಾಳಜಿ ಮಾಡೋದಂದ್ರೆ ಬಿಡ್ರಿ ಇವತ್ತು ನಿಮ್ಮ ನಿನ್ನೆನೇ ಸಂಸದರು ಹೇಳಿದ್ದಾರೆ ಅಯೋಧ್ಯೆಯಲ್ಲಿ ಹದಿಮೂರು ಸಾವಿರ ಎಕರೆ ಭೂಮಿಯನ್ನು ಗುಳುಮಾಗಿದೆ ಮುನ್ನೂರು ಕಿಲೋ ಬಂಗಾರವನ್ನು ಕೇದಾರನಾಥಕ್ಕೆ ಬಂದಂತಹ ಬಂಗಾರವನ್ನು ನೀವು ಗುಳು ಮಾಡಿದರೆ ನಮ್ಮ ಬಗ್ಗೆ ನೀವು ಕಾಳಜಿ ಮಾಡೋದನ್ನು ಬಿಡಿ ನಿಮ್ಮ ಸಮಾಜದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೀವು ಅದನ್ನು ಗಮನವಹಿಸಿ ಹಾಗೂ ನಾನು ಏನು ಹೇಳ್ತಾ ಇದ್ದೇನಪ್ಪ ಅಂತಂದರೆ ನೀವೇನು ಅಮೆಂಡ್ಮೆಂಟ್ ಕಾಯ್ದೆಯನ್ನು ತಂದು ನೀವು ಏನು ಇದ್ದೀರಾ ಒಂದು ಸಮಿತಿಯಲ್ಲಿ ಇಬ್ಬರು ಹಿಂದೂಗಳನ್ನು ಅಧಿಕಾರಿಗಳನ್ನು ಹಾಕಿ ಒಂದು ಷಡ್ಯಂತ್ರವನ್ನು ಒಡ್ಡಿ ನಮ್ಮ ಒಂದು ಭೂಮಿಯನ್ನು ಕಬಳಿಸುವಂಥ ಹುನ್ನಾರವನ್ನು ನೀವು ಮಾಡ್ತಾಯಿದ್ದೀರಿ ಅದೇ ಒಂದು ಹಿಂದೂ ಸಮಿತಿಯಲ್ಲಿ ಇಬ್ಬರು ಮುಸಲ್ಮಾನರಿಗೆ ಹಾಕಿ ನೋಡೋಣ ಯಾಕೆ ಆಗೋದಿಲ್ಲ ಇದು ನಿಮ್ಮ ಹುನ್ನಾರ ಏನಿದೆ ಎಂಬುದನ್ನು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇದು ಕರ್ನಾಟಕ ಮುಲ್ಲ ಅಸೋಸಿಯೇಷನ್ ತೀವ್ರವಾಗಿ ಖಂಡಿಸ್ತದೆ ಬರುವಂಥ ದಿನಗಳಲ್ಲಿ ಸಿದ್ಧಿಗೆಯಲ್ಲಿಯೇ ಒಂದು ಉಗ್ರವಾದಂಥ ಹೋರಾಟ ಈ ಒಂದು ವಾರದಲ್ಲಿಯೇ ನಾವು ಉಗ್ರವಾದಂಥ ಹೋರಾಟಕ್ಕೆ ನಾವು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ ಇದನ್ನು ನಾವು ಉಗ್ರವಾಗಿ ಹೋರಾಟ ಮಾಡಿ ನಾವು ಬರುವಂಥ ದಿನಗಳಲ್ಲಿ ಇದು ವಕ್ ವಿರುದ್ಧ ಖಂಡಸನೆಯನ್ನು ಮಾಡ್ತಾ ಇದ್ದೇವೆ ನಮಸ್ಕಾರ ಯಾವ ಎಲ್ಲ ಸಂಘಟನೆ ಸಿಂಧಿ ನಗರದ ಎಲ್ಲ ಸಂಘ ಎಲ್ಲ ಮುಸ್ಲಿಂ ಸಂಘಟನೆಗಳನ್ನು ಕೂಡಿಕೊಂಡು ಒಂದು ಒಂದು ಪ್ರತಿಭಟನೆಯನ್ನು ನಾವು ಮಾಡಲು ಸಿದ್ಧರಿದ್ದೇವೆ ಒಂದು ಕೆಲವೊಂದು ದಿನಗಳಲ್ಲಿ ನಾವು ದಿನಾಂಕವನ್ನು ಪ್ರಕಟಣೆಯನ್ನು ಮಾಡಲಿದ್ದೇವೆ